ಎಲ್ಲರಿಗೂ ನಮಸ್ಕಾರಗಳು. ಪರಿಸರ ಸಂರಕ್ಷಣೆಯ ಘೋಷಣೆಗಳು. ಈ ಘೋಷಣೆಗಳು ನಿಮಗೂ ಕೂಡ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕಾಡು ಬೆಳೆಸಿ ನಾಡು ಉಳಿಸಿ, ಕಾಡು ಬೆಳೆಸಿ ನಾಡು ಉಳಿಸಿ. ಪರಿಸರವಿದ್ದರೆ ಸಂಸಾರ, ಇದೇ ಸೃಷ್ಟಿಯ ಸಾರ. ಪರಿಸರವಿದ್ದರೆ ಸಂಸಾರ, ಇದೇ ಸೃಷ್ಟಿಯ ಸಾರ. ಮನೆಗೊಂದು ಮರ, ಊರಿಗೊಂದು ವನ. ಮನೆಗೊಂದು ಮರ, ಊರಿಗೊಂದು ವನ. ಕಾಡನ್ನು ಬೆಳೆಸಿ ನಾಡನ್ನು ಉಳಿಸಿ, ಕಾಡನ್ನು ಬೆಳೆಸಿ ನಾಡನ್ನು ಉಳಿಸಿ. ಕಾಡು ಬೆಳೆಸಿ ಭೂ ತಾಪಮಾನ ಇಳಿಸಿ, ಕಾಡು ಬೆಳೆಸಿ ಭೂ ತಾಪಮಾನ ಇಳಿಸಿ. ಕಡಿದರೆ ಮರ ಬರುವುದು ಬರ, ಕಡಿದರೆ ಮರ ಬರುವುದು ಬರ. ಪರಿಸರ ಸಂರಕ್ಷಣೆ ನಮ್ಮೆಲ್ಲರ ಹೊಣೆ, ಪರಿಸರ ಸಂರಕ್ಷಣೆ ನಮ್ಮೆಲ್ಲರ ಹೊಣೆ. ಪರಿಸರ ನಾಶ ಮನುಕುಲ ಸರ್ವನಾಶ, ಪರಿಸರ ನಾಶ ಮನುಕುಲ ಸರ್ವನಾಶ. ಕಾಡಿನ ಹಸಿರು ನಮ್ಮೆಲ್ಲರ ಉಸಿರು, ಕಾಡಿನ ಹಸಿರು ನಮ್ಮೆಲ್ಲರ ಉಸಿರು. ಪರಿಸರ ಉಳಿಸಿ ಮಾನವ ಬದುಕನ್ನು ಹಸಿರಾಗಿಸೋಣ, ಪರಿಸರ ಉಳಿಸಿ ಮಾನವ ಬದುಕನ್ನು ಹಸಿರಾಗಿಸೋಣ. ಪರಿಸರ ನಮ್ಮ ಜೀವನದ ಅವಿಭಾಜ್ಯ ಅಂಗ, ಪರಿಸರ ನಮ್ಮ ಜೀವನದ ಅವಿಭಾಜ್ಯ ಅಂಗ. ಪರಿಸರವಿಲ್ಲದೆ ಮಾನವನಿಲ್ಲ, ಪರಿಸರವಿಲ್ಲದೆ ಮಾನವನಿಲ್ಲ. ಪರಿಸರ ಸಂರಕ್ಷಣೆ ನಮ್ಮ ಜೀವನದ ಗುರಿ. ಪರಿಸರ ಸಂರಕ್ಷಣೆಯತ್ತ ಮುನ್ನಡೆಯೋಣ, ಪರಿಸರ ಸಂರಕ್ಷಣೆಯತ್ತ ಮುನ್ನಡೆಯೋಣ. ವರ್ಷದ ಪ್ರತಿಯೊಂದು ದಿನ ಪರಿಸರ ದಿನ, ವರ್ಷದ ಪ್ರತಿಯೊಂದು ದಿನ ಪರಿಸರ ದಿನ ಅಂತ ಭಾವಿಸಿ ನಾವು ಪರಿಸರ ಸಂರಕ್ಷಣೆ ಮಾಡುವುದು ನಮ್ಮೆಲ್ಲರ ಹೊಣೆಯಾಗಿದೆ. ಪರಿಸರವಿಲ್ಲದೆ ನಮ್ಮ ಅಸ್ತಿತ್ವವಿಲ್ಲ, ಪರಿಸರವಿಲ್ಲದೆ ನಮ್ಮ ಅಸ್ತಿತ್ವವಿಲ್ಲ. ಇವು ಪರಿಸರಕ್ಕೆ ಸಂಬಂಧಪಟ್ಟಂಥ ಪರಿಸರ ಸಂರಕ್ಷಣೆಯ ಘೋಷಣೆಗಳು. ಈ ಘೋಷಣೆಗಳು ನಿಮಗೂ ಕೂಡ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಪ್ರ ಸಬ್ಸ್ಕ್ರೈಬ್ ಮಾಡಿ. ಪರಿಸರ ಸಂರಕ್ಷಣೆ ಘೋಷಣೆಗಳು. ಪರಿಸರ ಕಾಡನ್ನು ಬೆಳೆಸಿ ನಾಡನ್ನು ಉಳಿಸಿ. ಅಂದರೆ ನಾವು ಕಾಡು, ಅರಣ್ಯ, ಕಾಡು ಇದನ್ನು ಹೆಚ್ಚಾಗಿ ಬೆಳೆಸಬೇಕು. ಗಿಡ ಮರಗಳನ್ನು ಕಡಿಯುವುದನ್ನು ನಿಲ್ಲಿಸಬೇಕು. ಆಗ ನಾವು ನಾಡನ್ನು ಉಳಿಸಲು ಸಾಧ್ಯ. ಪರಿಸರವಿದ್ದರೆ ಸಾರ, ಅಂದರೆ ಪರಿಸರವಿದ್ದರೆ ಈ ಸೃಷ್ಟಿಯ ಒಂದು ಸಾರ ಇದ್ದಂತೆ. ಮನೆಗೊಂದು ಮರ ಊರಿಗೊಂದು ವನ ಎಂಬ ಗಾದೆ ಮಾತಿನಂತೆ ನಾವು ಪ್ರತಿಯೊಂದು ಮನೆ ಮುಂದೆ ಗಿಡ ಮರಗಳು ಹಚ್ಚಿದರೆ ಇಡೀ ಊರ ಒಂದು ವನವಾಗತ್ತೆ ಅಂತ ಹೇಳ್ಬೋದು. ಕಾಡನ್ನು ಬೆಳೆಸಿ ನಾಡನ್ನು ಉಳಿಸಿ, ಇದು ಒಂದು ಅದ್ಭುತವಾದಂಥ ಪರಿಸರಕ್ಕೆ ಸಂಬಂಧಪಟ್ಟಂಥ ಗ ಒಂದು ಘೋಷಣೆಯಾಗಿದೆ. ಕಾಡು ಬೆಳೆಸಿ ಭೂ ತಾಪಮಾನ ಇಳಿಸಿ. ನಾವು ಕಾಡುಗಳನ್ನು ಬೆಳೆಸಿದಷ್ಟು ನಮಗೆ ಮಳೆಯಾಗತ್ತೆ, ಮಳೆಯಾದಷ್ಟು ಭೂಮಿಯ ತಾಪಮಾನ ಇಳಿಯತ್ತೆ. ಕಡಿದರೆ ಮರ ಬರುವುದು ಬರ, ಕಡಿದರೆ ಮರ, ನಾವು ಹೆಚ್ಚು ಗಿಡ ಮರಗಳನ್ನು ಕಡಿದರೆ ನಮಗೆ ಬರ ಬರುವುದು. ಅಂದರೆ ಹೆಚ್ಚು ಗಿಡ ಮರಗಳನ್ನು ಕಡಿಯುವುದರಿಂದ ಮಳೆಯಾಗುವುದಿಲ್ಲ, ಇದರಿಂದ ಬರ ಬರುತ್ತೆ. ಪರಿಸರ ಸಂರಕ್ಷಣೆ ನಮ್ಮೆಲ್ಲರ ಹೊಣೆ ಎಂದು ಭಾವಿಸಿ ಆದಷ್ಟು ನಾವು ಪರಿಸರ ಸಂರಕ್ಷಣೆ ಮಾಡಬೇಕು. ಪರಿಸರ ನಾಶ ಮನುಕುಲ ಸರ್ವನಾಶ, ಇದೊಂದು ಅದ್ಭುತವಾದಂಥ ಘೋಷಣೆ ಅಂತ ಹೇಳ್ತೇನೆ. ಏಕೆಂದರೆ ಪರಿಸರವನ್ನು ನಾಶ ಮಾಡಿದರೆ ಇಡೀ ಮನುಷ್ಯ ಕುಲವನ್ನೇ ನಾವು ನಾಶ ಮಾಡಿದಂತೆ. ಪರಿಸರವಿದ್ದರೆ ನಾವು ಬದುಕಲು ಸಾಧ್ಯ.
ಕಾಡಿನ ಹಸಿರು ನಮ್ಮೆಲ್ಲರ ಉಸಿರು, ಕಾಡಿನ ಹಸಿರು ನಮ್ಮೆಲ್ಲರ ಉಸಿರು. ಎಷ್ಟು ಕಾಡು ಹಚ್ಚ ಹಸಿರಾಗಿರುತ್ತಲ್ಲ, ನಾವು ಅಷ್ಟು ಉಸಿರಾಡಲು ಸಾಧ್ಯ. ಪರಿಸರ ಉಳಿಸಿ ಮಾನವ ಬದುಕನ್ನು ಹಸಿರಾಗಿಸೋಣ ಎಂದು ಹೇಳುತ್ತಾ ಈ ಘೋಷಣೆಗಳು ನಿಮಗೂ ಕೂಡ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.